patanjali ಮಹಾಮುನಿಗಳು yoga ಸಾಧನೆಗೆ ಅನುಕೂಲವಾಗುವಂತೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ ಹೀಗೆ 8 ಮುಖ್ಯ ಅಂಗಗಳಾಗಿ ವಿಂಗಡಿಸಿ ಉಪಕರಿಸಿದ್ದಾರೆ. ಇವುಗಳಲ್ಲಿ ಮೊದಲ 2 ಅಂಗಗಳಾದ ಯಮ ಮತ್ತು ನಿಯಮ ಇವುಗಳ ಬಗೆಗೆ ಕಳೆದ 12 ವರ್ಷಗಳ ನನ್ನ ಯೋಗಾಭ್ಯಾಸದ ಅನುಭವದಿಂದ ಪಡೆದ ಜ್ಞಾನವನ್ನು ಹಂಚಿಕೊಳ್ಳ ಬಯಸಿದ್ದೇನೆ. ಯಮ ಎಂದರೆ ಪ್ರಕೃತಿಯಲ್ಲಿ ನಾವೆಲ್ಲ ಗಮನಿಸಿರುವಂತೆ ಪ್ರತಿಯೊಂದು ಜೀವರಾಶಿಗಳು ಪ್ರಕೃತಿಯ ನಿಯಮಗಳಿಗೆ ಅನುಸಾರವಾಗಿಯೇ ಕಾರ್ಯನಿರ್ವಹಿಸುತ್ತಿವೆ. ಅದೇ ರೀತಿ ಮನುಷ್ಯನಿಗೂ ಪ್ರಕೃತಿಯು ಹಲವಾರು ಕಟ್ಟುಪಾಡುಗಳನ್ನು ವಿಧಿಸಿದೆ. ತನ್ನ ವಿವೇಕ, ಇಚ್ಛಾಶಕ್ತಿಯಿಂದ ಮನುಷ್ಯ ಪ್ರಕೃತಿಯೊಂದಿಗಿನ ಸಂಬಂಧ, ಮನುಷ್ಯ ಪ್ರಾಣಿ ಪಕ್ಷಿಗಳೊಂದಿಗಿನ ಸಂಬಂಧ, ಹೀಗೆ ಮನುಷ್ಯನು ಎಲ್ಲದರ ಜೊತೆಗೆ ಲಯಬದ್ಧವಾದ ಸಮರ್ಥನೀಯವಾದ ಸಂಬಂಧ ಕಾಪಾಡಿಕೊಳ್ಳಬೇಕಾದುದಕ್ಕೆ ಯಮ ಎಂದು ಕರೆದಿದ್ದಾರೆ patanjali ಮಹಾಮುನಿಗಳು. ಯಮವನ್ನು ಪಾಲಿಸಬೇಕಾದರೆ ಮನುಷ್ಯ ಹಲವಾರು ಸದ್ಗುಣಗಳನ್ನು ತನ್ನ ವ್ಯಕ್ತಿತ್ವದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತೆ. ಅದನ್ನೇ ನಿಯಮ ಎಂದು ಕರೆದಿದ್ದಾರೆ ಮುನಿಗಳು. ಹಾಗಾದರೆ ಮನುಷ್ಯನಿಗೆ ನಿಯಮಗಳು ಏಕೆ ಬೇಕು, ಅದರಿಂದ ಪ್ರಪಂಚಕ್ಕಾಗುವ ಲಾಭವೇನು ಅಂತ ಕೇಳಬಹುದಲ್ವಾ? ನಾವೆಲ್ಲ ಗಮನಿಸ್ತಾ ಇರುವಂತೆ ಈಗ ನಮ್ಮ ಸುತ್ತಲಿನ ವಿಶ್ವದಲ್ಲಿ ಮನುಷ್ಯನ ಅಹಂಕಾರ, ಸ್ವಾರ್ಥ, ದುರ್ಬುದ್ಧಿ, ಅಸಹನೆ ಮುಂತಾದ ಋಣಾತ್ಮಕ ಗುಣಗಳಿಂದಾಗಿ ಇಡೀ ವಿಶ್ವಕ್ಕೆ ತಾನೊಬ್ಬನೇ ಸರ್ವಾಧಿಕಾರಿ, ಪ್ರಕೃತಿಯಲ್ಲಿನ ಎಲ್ಲ ಸವಲತ್ತು ಸಂಪತ್ತುಗಳು ತನಗೊಬ್ಬನಿಗೇ ಸಿಗಬೇಕೆಂಬ ದುರಾಸೆಯಿಂದ ಅಭಿವೃದ್ಧಿ ಎಂಬ ಮಂತ್ರವನ್ನು ಪಠಿಸುತ್ತಾ ಜಗತ್ತನ್ನು ವಿಷಮಯವಾಗಿ ಪರಿವರ್ತನೆಗೊಳಿಸುತ್ತಾ ಯಾವುದರ ಬಗ್ಗೆಯೂ ಕಾಳಜಿ ಅನುಕಂಪ ಇಲ್ಲದಂತೆ ಪ್ರಕೃತಿಯಲ್ಲಿನ ಎಲ್ಲ ನೈಸರ್ಗಿಕ ಸಂಪತ್ತನ್ನು ಲೂಟಿ ಹೊಡೆಯುತ್ತಾ ಅಥವಾ ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುತ್ತಾ ಇಡೀ ವಿಶ್ವವನ್ನೇ ಅಣುಬಾಂಬಿನಂಥ ಭಯಾನಕ ಅಸ್ತ್ರಕ್ಕೆ ಬಲಿ ಕೊಡುತ್ತಿರುವುದು ಕಾಣುತ್ತಿದ್ದೇವಲ್ವ? ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳೆಯಿತು ಎಂಬ ಗಾದೆ ಮಾತಿನಂತೆ ಮಾನವರಲ್ಲಿ ಸಾತ್ವಿಕ ಗುಣವುಳ್ಳ ಈ ವಿಶ್ವ ಪ್ರತಿಯೊಬ್ಬರ ಸ್ವತ್ತು ಎಂದು ಒಪ್ಪಿಕೊಂಡು ಅದು ಹಾಳಾಗದಂತೆ ಕಾಪಾಡಲು ಇರುವ ನಾಯಕರಿಗೇನೂ ನಮ್ಮಲ್ಲಿ ಕೊರತೆ ಇಲ್ಲ. ಆದರೆ ದುರಾಸೆ, ಅಹಂಕಾರ ಎಂಬ ಅವಗುಣಗಳಿಂದಾಗಿ ಇಂಥವರನ್ನು ಕಾಲೆಳೆದು ತಮ್ಮ ಸ್ವಾರ್ಥಕ್ಕಾಗಿ ವಿಶ್ವವನ್ನು ತಮ್ಮ ಮೂಗಿನ ನೇರಕ್ಕೇ ನಡೆಯಬೇಕೆಂದು ಬಯಸುವ ನಾಯಕರ ಸಂಖ್ಯೆಯೇ ಈಗ ಹೆಚ್ಚು. ಹಾಗಾದರೆ ಈ ಸೃಷ್ಟಿಕ್ರಿಯೆಯಲ್ಲಿ ಬೇರೆ ಜೀವಗಳಿಗಿರುವಂತೆ ಪ್ರಕೃತಿ ಧರ್ಮವೆನ್ನುವುದು ಮನುಷ್ಯನಿಗೆ ಮಾತ್ರ ಯಾಕೆ ಪೂರ್ವ ನಿರ್ಧಾರಿತವಾಗಿಲ್ಲ? ಎಲ್ಲವೂ ಇಚ್ಛಾಶಕ್ತಿಯಿಂದಲೇ ನಡೆಯಬೇಕೇಕೆ? ಮನುಷ್ಯ ತಾನು ತಿನ್ನುವ ಆಹಾರ, ಸುತ್ತಲಿನ ಪರಿಸರ, ಜೀವನ ಪದ್ಧತಿ ಇಂಥ ಹಲವು ಕಾರಣಗಳಿಂದಾಗಿ ಒಬ್ಬರಿಗಿಂತ ಮತ್ತೊಬ್ಬರ ಸ್ವಭಾವ ಭಿನ್ನವಾಗಿರುವುದು ಕಂಡುಬರುತ್ತೆ. ಸಾಮಾನ್ಯವಾಗಿ ಮನುಷ್ಯನ ಗುಣ ಸ್ವಭಾವ ನಿರ್ಧಾರಿತವಾಗುವುದು ಸತ್ವ, ರಜಸ್ಸು, ತಮಸ್ಸು ಹಾಗೂ ಕರ್ಮ ಇವುಗಳ ಗುಣಾನುಪಾತದ ಮೇಲೆ.
ಒಬ್ಬ ಸಾತ್ವಿಕ ಸ್ವಭಾವ ಹೊಂದಿದ ವ್ಯಕ್ತಿಯ, ಅಂದರೆ ಪ್ರಕೃತಿಯ ಯಮ ನಿಯಮಗಳಿಗನುಸಾರವಾಗಿ ನಡೆದುಕೊಳ್ಳುವ ಗುಣ ಹೊಂದಿರುವ ವ್ಯಕ್ತಿಯ ಸ್ವಭಾವವು ಸತ್ವ 5, ರಜಸ್ಸು 2, ತಮಸ್ಸು 2 ಮತ್ತು ಕರ್ಮ 1 ಈ ಅನುಪಾತದಲ್ಲಿರುತ್ತದೆ. ಈ ಅನುಪಾತ ಹೊಂದಿದ ವ್ಯಕ್ತಿಯು ಪ್ರಪಂಚದ ಬಗ್ಗೆ ಕಾಳಜಿ ಉಳ್ಳವನಾಗಿದ್ದು ಅತ್ಯುತ್ತಮ ನಾಯಕನ ಗುಣ ಅವನಲ್ಲಿರುತ್ತದೆ. ಆ ವ್ಯಕ್ತಿಯ ಸೂಕ್ಷ್ಮ ಹಾಗೂ ಸ್ಥೂಲ ಶರೀರ ಸಮತೋಲನ ಸ್ಥಿತಿಯಲ್ಲಿರುತ್ತದೆ. ತಾಳ್ಮೆ, ಸಹನೆ, ಎಲ್ಲರಲ್ಲೂ ಪ್ರೇಮ, ಜಾಗೃತ ಮನಸ್ಸು, ಅಸಾಮಾನ್ಯ ಜ್ಞಾನ, ಸೃಜನಶೀಲತೆ ಎಲ್ಲವೂ ಆ ವ್ಯಕ್ತಿಯ ಗುಣ ಸ್ವಭಾವದಲ್ಲಿ ಪ್ರತಿಫಲಿಸುತ್ತವೆ. ಅವನು ಯೂನಿವರ್ಸಲ್ ಡಿವೈನ್ ಮೈಂಡ್, ಅಂದರೆ ಸಾರ್ವತ್ರಿಕ ದೈವಿಕ ಮನಸ್ಸಿನೊಂದಿಗೆ ಸಂಪರ್ಕ ಸಾಧಿಸಿ ಲಯಬದ್ಧವಾದ ಮನಸ್ಸನ್ನು ಹೊಂದಿರುತ್ತಾನೆ. ಅದೇ ಒಬ್ಬ ವ್ಯಕ್ತಿ ಅಹಂಕಾರ, ಸ್ವಾರ್ಥ, ಕಾಮುಕ, ದುರಾಸೆ ಗುಣಗಳನ್ನು ಹೊಂದಿದ್ದರೆ ಅವನಲ್ಲಿನ ಗುಣ ಸ್ವಭಾವ ಸಾಮಾನ್ಯವಾಗಿ 2:4:8:2 ಈ ಅನುಪಾತದಲ್ಲಿರುತ್ತದೆ. ಇದರಂತೆಯೇ ಒಂದೊಂದು ಗುಣದಲ್ಲಿನ ಅನುಪಾತದ ಸಂಖ್ಯೆ ಮೇಲೆ ಆ ವ್ಯಕ್ತಿ ಎಂಥ ಸ್ವಭಾವ ಉಳ್ಳವನಾಗಿದ್ದಾನೆ ಎಂದು ಗುರುತಿಸಬಹುದು. ನಮ್ಮ ಹಿಂದಿನ ತಲೆಮಾರಿನ ಹಿರಿಯರು ಹೆಚ್ಚಾಗಿ ಆಯಾ ಪ್ರದೇಶ, ಸಂಸ್ಕೃತಿ, ಆಹಾರ ಪದ್ಧತಿಗೆ ಅನುಗುಣವಾಗಿ ಜೀವನ ನಡೆಸುತ್ತಿದ್ದುದರಿಂದ ಸಾತ್ವಿಕ ಸ್ವಭಾವದ ಜನರ ಸಂಖ್ಯೆ ಹೆಚ್ಚಿತ್ತು. ಹೀಗಾಗಿ ಅವಗುಣಗಳನ್ನು ಹೊಂದಿದ್ದ ಕಡಿಮೆ ಸಂಖ್ಯೆಯ ಜನರನ್ನು ತಿದ್ದಿ ಅವರನ್ನು ಸರಿದಾರಿಗೆ ತರುವುದು ಸುಲಭವಾಗಿ ಸಾಧ್ಯವಾಗುತ್ತಿತ್ತು. ಆದರೆ ಈಗ ಎಲ್ಲವೂ ಗ್ಲೋಬಲೈಸೇಷನ್ ಹೆಸರಿನಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ದಿಕ್ಕು ತಪ್ಪಿ ಪಾಶ್ಚಾತ್ಯ ಸಂಸ್ಕೃತಿಗೆ ಶರಣಾದದ್ದರಿಂದ ಜನರ ಗುಣ ಸ್ವಭಾವದಲ್ಲಿನ ಅನುಪಾತ ತಿರುವು ಮುರುವಾಗಿ ಎಲ್ಲೆಲ್ಲೂ ಸ್ವೇಚ್ಛಾಚಾರ, ಹಿಂಸೆ, ಕುಟುಂಬ ಪದ್ಧತಿಯ ನಾಶ, ಮುರಿದು ಬೀಳುತ್ತಿರುವ ಸಂಬಂಧಗಳು, ಹೀಗೆ ನಮ್ಮ ಕಣ್ಣೆದುರಿಗೆ ನಿಯಂತ್ರಣ ತಪ್ಪಿದ ಸಮಾಜವನ್ನು ಕಾಣುವಂತಹ ದುಸ್ಥಿತಿ ಎದುರಾಗಿದೆ. ಇಂಥ ಸಂದರ್ಭದಲ್ಲಿ ಯಮ ನಿಯಮ ಪಾಲನೆಯಿಂದ ಮಾತ್ರ ಸಾತ್ವಿಕ ಗುಣ ಸ್ವಭಾವವನ್ನು ಪಡೆದು ಎಲ್ಲವನ್ನೂ ಸರಿಯಾದ ದಾರಿಗೆ ತರಲು ಸಾಧ್ಯ ಎಂಬುದು ನನ್ನ ಅನುಭವದಿಂದ ಕಂಡುಕೊಂಡ ಸತ್ಯ.